Entha Srimanthananthano, entha Srimanthananthano, ಶ್ರೀಕಾಂತೆಯ ಕಾಂತ entha Srimanthananthano. ಬೊಮ್ಮನು ಹೆಮ್ಮಗ ಬೊಮ್ಮಗಿರಂಬರಿ ಬೊಮ್ಮ ಸಣ್ಣ ಚಿರಮ್ಮ ಪರಮ್ಮ ಅಮ್ಮರ ಸಮೂಹ ನಿಮ್ಮನು ಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ entha Srimanthananthano, ಶ್ರೀಕಾಂತೆ ಕಾಂತ entha Srimanthananthano. ಅಂಗರು ಹೆಂಗಳ ಅಂಗನಂತಗತ ಮಂಗಳ ಪಾಂಗ ವಿಶ್ವಂಗಳ ಮಂಗಳ ಸಿಂಗರದಂಗುಟ ಸಂಗತ ಜಗದ ಕಂಗಳ ಗಂಗಳ ಹಿಂಗೆ ಪಳಂಗ ಪನ್ನಗ ಪನ್ನ ಜಯನ್ನ ಮಹೋನ್ನತ ಪನ್ನಗ ವರವ ಹನ್ನರ ತುನ್ನದ ವನ್ನತ ಕೋನ್ನತ ರನ್ನಗ ರನ್ನಿಜ ನಿನೆದುರಿನ್ಯಾರೆನ್ನೊಡೆಯನ್ನೇ entha Srimanthananthano, ಶ್ರೀಕಾಂತೆ ಕಾಂತ entha Srimanthananthano. ಬಲ್ಲಕ್ಕೆ ವಲ್ಯ ಜರೊಲ್ಲಭ ಸುಲ್ಲಭ ಭಲ್ಲಿದ ಕುಲ್ಲದ ದಲ್ಲನ ನಲ್ಲದೆ ಉಲದು ನನ್ನೊಳ ವಲ್ಲದಿ ನಲ್ಲದೆ ಸಲದು ಸೊಲ್ಲನಿ ನಿಲ್ಲದಿ ನಿಲ್ಲ. ಬಲ್ಲಕ್ಕೆ ವಲ್ಯ ಜರೊಲ್ಲಭ ಸುಲ್ಲಭ ಬಲ್ಲಿದ ಕುಲ್ಲದ ದಲ್ಲನ ನಲ್ಲದೆ ಉಲದು ನನ್ನೊಳ ವಲ್ಲದಿ ನಲ್ಲದೆ ಸಲ್ಲದು ಸೊಲ್ಲನಿ ನಿಲ್ಲದಿ ನಿಲ್ಲ entha Srimanthananthano, ಶ್ರೀಕಾಂತೆ ಕಾಂತ entha Srimanthananthano. ಅಂಬರ ದುಂಬಿಗೆ ತುಂಬ ವಿಶ್ವಂಬಸ ದುಂಬಿಡಿ ರಿಂಬಿಟ್ಟು ಕೊಂಬ ಕೃಪಾಂಬುದಿ. ಅಂಬರ ದುಂಬಿಗೆ ತುಂಬ ವಿಶ್ವಂಬಸ ದುಂಬಿಡಿ ರಿಂಬಿಟ್ಟು ಕೊಂಬ ಕೃಪಾಂಬುದಿ. ಇಮಕದಂಬಕ ಬಿಂಬ ಪ್ರಸನ್ನ ವೆಂಕಟ. ಆ ಆ ಇಂಬಕದಂಬಕ ಬಿಂಬ ಪ್ರಸನ್ನ ನಂಬಿದ ಬಿಂಬಿವನೆಂಬ ಕುಟುಂಬಿ entha Srimanthananthano ಶ್ರೀಕಾಂತೆ ಕಾಂತ entha Srimanthananthano. ಬೊಮ್ಮನು ಹೆಮ್ಮಗ ಮೊಮ್ಮಗೆ ರಮ್ಮರಿ ಮೊಮ್ಮಸು ಚೆನ್ನ ಚಿರಮ್ಮ ಪರಮ್ಮ ಅಮ್ಮರ ಸಮೂಹ ನಿಮ್ಮನು ಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ entha Srimanthananthano ಶ್ರೀಕಾಂತೆ ಕಾಂತ entha Srimanthananthano entha Srimanthananthano entha Srimanthananthano.
Very good. ಎಷ್ಟು ಚಂದ ಹಾಡಿದೆ ನೀನು. ಹಾಂ, ಎಲ್ಲರೂ ಪ್ರೋತ್ಸಾಹ ಚಪ್ಪಾಳೆ ನೀಡಲೇಬೇಕು. ಇಷ್ಟು ಪುಟ್ಟ ಪೋರ ಎಷ್ಟು ಚಂದ ಹಾಡಿದಾನೆ ಅಂದರೆ ಆ ದೇವರಿಗೂ ಸಮೇತ ಖುಷಿಯಾಗುತ್ತೆ ಅಲ್ವಾ? ಸಂಗೀತ ಕಲಿತಿದ್ಯಾ ಪುಟ್ಟ?
ಹೌದು.
ಎಲ್ಲಿ ಕಲಿತಿದ್ದಿ?
ಮಂಗಳೂರಲ್ಲಿ.
ಮಂಗಳೂರಲ್ಲಿಯಾ? ಯಾವುದು, ಕರ್ನಾಟಕವಾ ಹಿಂದೂಸ್ತಾನಿಯಾ?
ಕರ್ನಾಟಕ.
ಕರ್ನಾಟಕ ಶಾಸ್ತ್ರ. ನೀನು ಲಾಸ್ಟಿಗೆ 3 ಸತಿ ಹೇಳಿದ್ಯಲ್ಲ, ತಿಹಾಯಿ ಅಂತ ಹೇಳ್ತಾರೆ ಹಿಂದೂಸ್ತಾನಿಯಲ್ಲಿ, 3 ಸತಿ ಅದನ್ನು ಹೇಳಿ ಎಂಡ್ ಮಾಡ್ತಾರಲ್ಲ, ನಂಗೆ ಖುಷಿ ಆಯಿತು. ತುಂಬ ಚಂದ ಹಾಡಿದ್ದಿ, ಇನ್ನೂ ಪ್ರಾಕ್ಟೀಸ್ ಮಾಡು. ನಿನ್ನ ಅಪ್ಪ ಅಮ್ಮ ಬಂದಿದ್ರಾ ಇಲ್ಲಿ? ಯಾರು ಸರ್? ಒಳ್ಳೆ ಇದುಂಟು, ಮುಂದೆ ಭವಿಷ್ಯ ಇದೆ ಅವನಿಗೆ. ಹೌದಾ? ಸಾರಿ, ನಾನು ಹೆಸರೇ ಕೇಳಲಿಲ್ಲ. ಅವನ ಭವಿಷ್ಯ ಅವನ ಹೆಸರಲ್ಲೇ ಉಂಟು ಅಂತ ಹೇಳಿ ಗೊತ್ತಾಯಿತು. ಆಲ್ the best ಪುಟ್ಟ.
All the best. ಕ್ರಮ ಸಂಖ್ಯೆ 21 ಇವರಿಗೆ. ಇದೀಗ ನಿರ್ಣಾಯಕರ ಗಮನಕ್ಕೆ ಸ್ಪರ್ಧಾಳುವಿನ ಸಂಖ್ಯೆ ಕ್ರಮ ಸಂಖ್ಯೆ 42 ವೇದಿಕೆ ಮೇಲೆ. ಪ್ರತಿಯೊಂದು ಸಾರಿಯೂ ಕೂಡ ಹಾಗೆ ಕಲೆ ಇದ್ದಲ್ಲಿ ಬೆಳೆಯುವ ಆಸಕ್ತಿ ಇರುತ್ತೆ. ಮುಂದೆ ಗುರಿ ಇದ್ದಲ್ಲಿ ಗುರುಗಳ ಆಶೀರ್ವಾದದೊಂದಿಗೆ ವಿಜಯವನ್ನ ಸಾಧಿಸಬಹುದು ಅಂತ ಹೇಳಲಿಕ್ಕೆ ಈ ಪುಟ್ಟ ಬಾಲಕನ ಹಾಡೆ ಸಾಕ್ಷ್ಯವನ್ನ ಕಂಡುಕೊಳ್ಳುತ್ತೆ. ಇದೀಗ ಕ್ರಮ ಸಂಖ್ಯೆ 42.
Hello hello.